ಮುಖ್ಯಮಂತ್ರಿಯಾಗಿದ್ದಾಗ ಗುಜರಾತ್ನಲ್ಲಿ, ಈಗ ಪ್ರಧಾನಿಯಾಗಿದ್ದಾರೆ. ಇವರು ಎಂದಾದರೂ ಪ್ರೆಸ್ ಕಾನ್ಫರೆನ್ಸ್ ಮಾಡಿದಾರಾ? ಯಾರಾದರೂ ಹೇಳ್ತೀರಾ ಮಾಡಿದರು ಅಂತ ಪತ್ರಿಕೋದ್ಯೋಗಿಗಳು? ನನಗೆ ಗೊತ್ತಿರುವ ಮಾಹಿತಿ ಪ್ರಕಾರ ಇದುವರೆವರೆಗೂ ಈ ವ್ಯಕ್ತಿ ಪ್ರಧಾನಿ ಒಂದೇ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿಲ್ಲ, ಜನರ ಪ್ರಶ್ನೆಗಳಿಗೆ ಒಂದೇ ಒಂದು ಉತ್ತರ ಕೊಟ್ಟಿಲ್ಲ. ಮನ್ ಕಿ ಬಾತ್ ಅನ್ನೋದ್ರ ಮೂಲಕ ಆತ ಹೇಳಬೇಕು. ಆತ ಹೇಳೋದಕ್ಕೂ ನನಗೆ ಬಂದಿರುವಂಥ ಸುದ್ದಿ ಪ್ರಕಾರ ಎಲ್ಲವೂ ತಯಾರಾಗಬೇಕು, ಪ್ರತಿಯೊಂದು ಅಕ್ಷರವೂ ತಯಾರಾಗಬೇಕು, ಮೊದಲೇ ಲಿಖಿತ ಮೂಲಕ ಆಗಬೇಕು. ಸ್ವತಂತ್ರವಾದ ಬುದ್ಧಿಯನ್ನು ಉಪಯೋಗಿಸ್ಕೊಂಡು ಜನರ ಮಧ್ಯೆ ಬಂದು ಒಬ್ಬ ಪ್ರಧಾನಿ ಕೆಲಸ ಮಾಡ್ತಾ ಇದ್ದಾನೆ ಅಂದರೆ ಶುದ್ಧ ಸುಳ್ಳು. ಆ ಮಾತ ಎಲ್ಲ ಒಂದು ಒಂದು ರೀತಿಯ ಗೊಂಬೆ ಥರ ಆತ ನಡೆಸ್ಕೊಳ್ತಾ ಇದ್ದಾನೆ. ಲಕ್ಷ ಲಕ್ಷ ಕಡೆ ಜನ ಈ ಚಳಿಯಲ್ಲಿ ಅಲ್ಲಿ ಸೇರಿಕೊಂಡು ಹೋರಾಟ ಮಾಡ್ತಿದ್ದಾರೆ ಎಂದಾಗ ಒಬ್ಬ ಪ್ರಧಾನಿ ಏನು ಮಾಡಬಹುದಾಗಿತ್ತು? ನೀವು ಹಿಂದಿನ ಹಿಂದಿನ ಪ್ರಧಾನಿಗಳನ್ನ ನೀವು ನೆನೆಸ್ಕೊಂಡಾಗ ಏನು ಏನು ಆಗ್ಬೋದಾಗಿತ್ತು ಅಂದರೆ, ಆ ಪ್ರಧಾನಿಯೇ ಆ ಜಾಗಕ್ಕೆ ಬಂದು ಆ ಜನರ ಕಷ್ಟ ಸುಖ ಕೇಳಬೇಕಾಗಿತ್ತು ಇಷ್ಟೊತ್ತಿಗೆ. ಹಾಗೆ ಇಲ್ಲಿ ಏನು ಈ ಈ ಈ ರೈತ ಮಕ್ಕಳು.